ಬೈಕ್ ಇಲ್ಲದೆ ನಿದ್ದೆ ಬರ್ತಿಲ್ಲ, ಜೀವನವೇ ಖಾಲಿಯಾಗಿದೆ ಎಂದು ಕಣ್ಣೀರಿಟ್ಟಿದ್ದಾರೆ ಟೆಕ್ಕಿ. ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಈ ಯುವಕ ತಮ್ಮ ಬೈಕ್ ಎಂದರೆ ಪ್ರಾಣಕ್ಕಿಂತ ಹೆಚ್ಚಾದ ಪ್ರೀತಿ. ಹುಡುಗಿಗಿಂತ ಹೆಚ್ಚಾಗಿ ನನ್ನ ಬೈಕ್ ನ ನೋಡ್ಕೊಂಡಿದ್ದೆ, ದಯವಿಟ್ಟು ನನ್ನ ಬೈಕ್ ಹುಡುಕಿಕೊಡಿ ಎಂದು ಅಳಲು ತೋಡಿಕೊಂಡಿರುವ ಈ ಯುವಕ. ಸುಮಾರು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತೆರಡು ಮಾಡೆಲ್ ಡ್ಯೂಕ್ ಬೈಕ್ ಖರೀದಿಸಿದ್ದೆ. ಫೈನಾನ್ಸ್ ನಲ್ಲಿ ಸಾಲ ಮಾಡಿ ತುಂಬಾ ಆಸೆಯಿಂದ ತೆಗೆದುಕೊಂಡ ಬೈಕ್ ಇದು. ಜನವರಿ ಎಂಟರಂದು ಎಂದಿನಂತೆ ರಾತ್ರಿ ಒಂದು ಗಂಟೆ ವೇಳೆಗೆ ಬೈಕ್ ಚೆಕ್ ಮಾಡಿಕೊಂಡು ಮಲಗಿದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಜಿಮ್ಗೆ ಹೋಗಲು ಹೊರಬಂದಾಗ ಬೈಕ್ ಮನೆ ಮುಂದೆ ಕಾಣಿಸಲೇ ಇಲ್ಲ. ಮನೆ ಮುಂದೆ ಸಿಸಿ ಕ್ಯಾಮೆರಾ ಇದೆ ಎಂಬ ನಂಬಿಕೆಯಿಂದಲೇ ಬೈಕ್ ನಿಲ್ಲಿಸಿದ್ದೆ. ಆದರೆ ಈ ಕ್ಯಾಮೆರಾ ಹಲವು ವರ್ಷಗಳಿಂದ ಡೆಡ್ ಆಗಿದೆ ಅನ್ನೋದು ಅವರಿಗೆ ಗೊತ್ತೇ ಇರಲಿಲ್ಲ. ಕೂಡಲೇ ಗಂಗಮ್ಮಗುಡಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ. ಆದರೆ ಅದಾದ ನಂತರ ಪ್ರತಿದಿನ ಠಾಣೆಗೆ ಅಲೆದರೂ ಯಾವುದೇ ಸ್ಪಷ್ಟ ಮಾಹಿತಿ ಸಿಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾನೆ ಈ ಯುವಕ. ಟ್ರ್ಯಾಕರ್ ಹಾಕದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನೀವು ಇಂತಹ ಕೆಲಸ ಮಾಡಬೇಡಿ ಎಂದು ಇತರ ಬೈಕ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾನೆ ಈ ಯುವಕ. ಕೇವಲ ಬೈಕ್ ಕಳ್ಳತನ ಮಾತ್ರವಲ್ಲ, ನಮ್ಮ ಏರಿಯಾದಲ್ಲಿ ಪೆಟ್ರೋಲ್ ಕಳ್ಳತನ ಕೂಡ ಹೆಚ್ಚಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾನೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಎಂಬ ನೋವು ಅವರ ಮಾತಿನಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಬೈಕ್ ಕಳ್ಳತನವಾದ ಬಳಿಕ ಕೆಲಸಕ್ಕೂ ಗಮನ ಹೋಗ್ತಿಲ್ಲ, ಮನಸ್ಸು ಸಂಪೂರ್ಣ ಕುಗ್ಗಿ ಹೋಗಿದೆ ಎಂದು ಈ ಯುವಕ ಹೇಳಿದ್ದಾರೆ. ನನಗೆ ಆದ ನೋವು ಯಾರಿಗೂ ಆಗಬಾರದು ಎಂಬ ಅವರ ಮಾತು ಇವತ್ತು ಅನೇಕ ಬೈಕ್ ಮಾಲೀಕರಿಗೆ ಎಚ್ಚರಿಕೆಯ ಸಂದೇಶವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T V Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.